ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಭುವನೇಶ್ವರದ ಅಹಲ್ಯ ಬೆಹೆರಾ. ನಾನು ಯಾವಾಗಲೂ ಸರಿ ಎಂದು ಭಾವಿಸುತ್ತಿದ್ದೆ. ನನ್ನ ಕುಟುಂಬದ ಸದಸ್ಯರು ನಾನು ಬಯಸಿದ ರೀತಿಯಲ್ಲಿ ಏನನ್ನಾದರೂ ಮಾಡದಿದ್ದಾಗ ನಾನು ಅವರ ಮೇಲೆ ತುಂಬ ಕೋಪಗೊಳ್ಳುತ್ತಿದ್ದೆ. ಇದರಿಂದಾಗಿ ಕುಟುಂಬದಲ್ಲಿ ನಿರಂತರ ಜಗಳ ನಡೆಯುತ್ತಿತ್ತು. ನಾನು ಯಾವಾಗಲೂ ಕಿರಿಕಿರಿಗೊಳ್ಳುತ್ತಿದ್ದೆ. ಇದೆಲ್ಲದರ ಪರಿಣಾಮವಾಗಿ ನಾನು ಘಾಸಿಗೊಳ್ಳುತ್ತಿದ್ದೆ ಮತ್ತು ಪ್ರತಿಯಾಗಿ ಇತರರನ್ನು ನೋಯಿಸುತ್ತಿದ್ದೆ. ನನ್ನ ತಪ್ಪುಗಳನ್ನು ನಾನು ಅರಿತುಕೊಂಡರೂ ನಾನು ಇತರರನ್ನು ಕ್ಷಮಿಸಲು ಅಥವಾ ಕ್ಷಮೆಯಾಚಿಸಲು ನನಗೆ ಸಾಧ್ಯವಾಗುತ್ತಿರಲಿಲ್ಲ. ಇದಕ್ಕಾಗಿ ನಾನು ತುಂಬ ದುಃಖಿಸುತ್ತಿದ್ದೆ. ನಾನು ಇತರರ ಮುಂದೆ ನಗುವಿನ ಮುಖವನ್ನು ತೋರಿಸುತ್ತಿದ್ದೆ, ಆದರೆ ಆಂತರಿಕವಾಗಿ ನಾನು ದುಃಖಿತಳಾಗಿದ್ದೆ. ನಾನು ನಿರಂತರವಾಗಿ ಗತದ ಹೊರೆಯನ್ನು ಹೊತ್ತುಕೊಂಡಿದ್ದೆ. ಜೀವನದಲ್ಲಿ ಸಂತೋಷ, ಶಾಂತಿ ಯಾವುದೂ ಇರಲಿಲ್ಲ. ಅಭದ್ರತೆಯ ಭಾವ ನನ್ನನ್ನು ಆವರಿಸುತ್ತಿತ್ತು. ಕೆಲವೊಮ್ಮೆ ನಾನು ಹುಚ್ಚಳಾಗಿದ್ದೇನೆ ಎಂದು ಅನಿಸುತ್ತಿತ್ತು. ಎಪ್ಪತ್ನಾಲ್ಕು ಸಾವಿರ ದೀಕ್ಷಾ ಯಜ್ಞ ಮತ್ತು ಗುರುಕುಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ನಂತರ ನನ್ನ ಜೀವನವು ಸಂಪೂರ್ಣವಾಗಿ ಬದಲಾಯಿತು. ನನ್ನೊಳಗೆ ಸಂಗ್ರಹವಾಗಿದ್ದ ನೋವು ಹೋಗಿದೆ. ಕುಟುಂಬದಲ್ಲಿ ಯಾರು ಏನು ಮಾಡುತ್ತಿದ್ದಾರೆ ಎಂಬುದು ನನಗೆ ಅಷ್ಟೇನೂ ಮುಖ್ಯವಾಗಿಲ್ಲ. ನಾನು ಕೋಪಗೊಳ್ಳುವುದಿಲ್ಲ, ಕಿರಿಕಿರಿಗೊಳ್ಳುವುದಿಲ್ಲ. ಇತರರನ್ನು ಅವರಿರುವಂತೆಯೇ ಸ್ವೀಕರಿಸಲು ಶಕ್ತಳಾಗಿದ್ದೇನೆ. ನನ್ನ ಗಂಡನೊಂದಿಗಿನ ನನ್ನ ಸಂಬಂಧದಲ್ಲಿ ಎಂತಹ ಸುಧಾರಣೆ ಇದೆ ಎಂದರೆ ಹಿಂದಿನಂತೆ ಈಗ ಯಾವುದೇ ಜಗಳಗಳಿಲ್ಲ. ಭವಿಷ್ಯದ ಬಗ್ಗೆ ಯಾವುದೇ ಅಭದ್ರತೆಯ ಭಾವನೆ ಇಲ್ಲ. ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವಿದೆ. ಜನರು, ಸಸ್ಯಗಳು, ಪ್ರಾಣಿಗಳು ಮತ್ತು ಪ್ರಕೃತಿಯೊಂದಿಗೆ ನಾನು ಅನುಬಂಧವನ್ನು ಹೊಂದಿದ್ದೇನೆ. ಕೆಲವೊಮ್ಮೆ ನಾನು ನಿರ್ಜೀವ ವಸ್ತುಗಳ ಜೊತೆ ಮಾತನಾಡುತ್ತೇನೆ. ಇತರರ ಬಗ್ಗೆ ನನ್ನ ಸಹಾನುಭೂತಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಶ್ರೀ ಪರಂಜ್ಯೋತಿಯೊಂದಿಗಿನ ನನ್ನ ಸಂಬಂಧವು ಬಲವಾಗಿದೆ. ನಾನು ಯಾವಾಗಲೂ ನನ್ನೊಂದಿಗಿನ ಅವರ ದೈವಿಕ ಉಪಸ್ಥಿತಿಯನ್ನು ಅನುಭವಿಸುತ್ತೇನೆ. ಅವರು ನನ್ನ ಜೀವನದ ಪ್ರತಿಯೊಂದು ಹಂತದಲ್ಲೂ ನನಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ನನ್ನನ್ನು ಕೇವಲ ಅಸ್ತಿತ್ವದ ಸ್ಥಿತಿಯಿಂದ ನಿಜವಾಗಿಯೂ ಜೀವಿಸುವ ಸ್ಥಿತಿಗೆ ತಂದಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿಯವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ಪದಗಳು ಸಾಕಾಗುವುದಿಲ್ಲ. ಅವರ ಪಾದ ಕಮಲಗಳಲ್ಲಿ ನನ್ನ ಹೃದಯಾಂತರಾಳದಿಂದ ಅಪಾರವಾದ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ.